ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದಲ್ಲಿ ಶ್ರೀ ಗುರುಸಿದ್ದೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಬೀಳಗಿ ಇವರ ವತಿಯಿಂದ 2024-25ನೇ ಸಾಲಿನ 20ನೇ ವಾರ್ಷಿಕ ವರದಿ ಹಾಗೂ ಅಡಾವೆ ಪತ್ರಿಕೆ ಷೇರುದಾರರಿಗೆ 20ನೇ ವಾರ್ಷಿಕ ವರದಿ ಲಾಭಾಂಶ ಹೇಳುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. 12/9/2025ರಂದು ಬೀಳಗಿಯ ಕಲ್ಮಠದಲ್ಲಿ ಕಾರ್ಯಕ್ರಮ ಜರುಗಿತು. ಶ್ರೀ ಶಟಸ್ಥ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಹಿರೇಮಠ ಗಿರಿಸಾಗರ, ಶ್ರೀ ಶಟಸ್ಥ ಬ್ರಹ್ಮ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಮಠ ಬೀಳಗಿ, ಅಧ್ಯಕ್ಷರು ಶ್ರೀಶೈಲ್ ಯಂಕಂಚಿಮಠ, ಉಪಾಧ್ಯಕ್ಷರು ಕೆಂಪಯ್ಯ ವಿರಕ್ತಮಠ, SS Yalavarmath, ನಿರ್ದೇಶಕರು MP Kashi, IS Bangarimath, SI Gote, RB Ningolli, SS Hiremath, SS Kantimath, SC Hiremath, Shrimati S Vastrad, Shrimati UM Kanabur, SC Auti, SM Bhajantri, RG Hiremath ಎಲ್ಲ ನಿರ್ದೇಶಕರು ಉಪಸ್ಥಿತರಿದ್ದರು. ಪ್ರಧಾನ ಕಚೇರಿಯ ಸಿಬ್ಬಂದಿ ವರ್ಗ ಹಾಗೂ ಪಂಚಾಕ್ಷರಿ ಎಸ್ ಹಿರೇಮಠ ಮುಖ್ಯ ಕಾರ್ಯನಿರ್ವಾಹಕರು, ಶಿವಾನಂದ ಎಸ್ ಮಠಪತಿ, ಮಾಂತೇಶ್ ಜಿ ಮಠಪತಿ, ಶ್ರೀಮತಿ ಸುನೀತಾ ಮಠಪತಿ, ಮಲ್ಲಿಕಾರ್ಜುನ್ ಪಂಚಕಟ್ಟಿ, ಮಂಜುನಾಥ್ ಬೂದಿಯಾಳಮಠ, ಸಿದ್ದಯ್ಯ ವಸ್ತ್ರದ, ಶಿವಯ್ಯ ಕಲ್ಯಾಣಿ, ಶಿವಲಿಂಗಯ್ಯ ಹಿರೇಮಠ ಹಾಗೂ ಜಂಗಮ ಸಮಾಜದ ಮುಖ್ಯಸ್ಥರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ತಾಯಂದಿರು, ಯುವಕರು ಹಾಗೂ ಎಲ್ಲ ಷೇರುದಾರರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಲು ವಿಜೃಂಭಣೆಯಿಂದ ನಡೆಸಿದರು. ಧನ್ಯವಾದಗಳು.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿಯವರು ಅಂಥದ್ದು ನಾವು ತಿಂಗಳು, 2 ತಿಂಗಳು, 6 ತಿಂಗಳ ಗಟ್ಟಲೆ ಚರ್ಚೆ ಮಾಡಿ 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 ಇಡೀ ಕ್ಷೇತ್ರದ ತುಂಬ ತಾಲೂಕಾದ್ಯಂತ ಎಲ್ಲ ನಮ್ಮ ಜಂಗಮ ಬಾಂಧವರ ಮನೆ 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 ಸಂಪರ್ಕ ಮಾಡಿ ಆ ಸಂಘಟನೆಯೊಳಗೆ ನಾವು ಎಲ್ಲರೂ ನಾವು ಕೂಡಿಸಿಕೊಂಡು ಈ ಕಲ್ಮಠದ ಜಾಗದಲ್ಲಿ ಮೂರು ಸಲ ನಾವು ತಾಲೂಕರ ಸಮಾವೇಶವನ್ನು ಮಾಡಿದೆವು, ನಾವು ಮೀಟಿಂಗ್ ಮಾಡಿದ್ದೇವೆ. ಯಾಕೆ ನಾವು ಮೀಟಿಂಗ್ ಮಾಡಿದೆವು ಅಂದ್ರೆ, ನಾವು ಏನಾದರೂ ಸಂಘಟನೆ ಮಾಡಿ ಅಷ್ಟಕ್ಕೆ ಬಿಟ್ಟೇವು ಅಂದ್ರೆ ನಮ್ಮ ಆರ್ಥಿಕ ಷೇರು ಬಂಡವಾಳದಾರರಿಗೆ ನೀಡುತ್ತೇನೆ ಅನ್ನುವಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮತ್ತು ನಮ್ಮದು ಸಣ್ಣ ಸಮಾಜ, ಆರ್ಥಿಕತೆಯಿಂದ ಅನುಕೂಲ ಇಲ್ಲದಂಥ ಸಮಾಜ. ಯಾರಾದರೂ ನಮ್ಮ ಸಮಾಜದೊಳಗ ಅಸ್ತವ್ಯಸ್ತ ಇದ್ರಂದ್ರ, ಏನಾರೇ ಕಾರ್ಯಕ್ರಮಗಳು ಬಂದಿದ್ರ, ಏನಾರೇ ಸಹಾಯ ಸಹಕಾರಗಳು ಬೇಕಾಗಿದ್ರ ನಮ್ಮ ಸಂಸ್ಥೆಗೆ ಬಂದು ನಾನಿದ್ರು ನನಗೆ ಭೇಟಿಯಾಗಿ ನಾವು ಇರ್ಲಿಕ್ಕೂ ನಮ್ಮ ಕಾರ್ಯದರ್ಶಿ ಅವ್ರು ಇರ್ತಾರ, ನಮ್ಮ ನಿರ್ದೇಶಕರ ಮಂಡಳಿ ಇರ್ತೈತಿ, ಅವರಿಗೆ ನಾವೇನಾದರೂ ಸಹಾಯ ಸಹಕಾರ ಮಾಡ್ತೇವೆ ಅನ್ನುವ ಮಾತ ಈ ವೇದಿಕೆ ಮುಖಾಂತರ ನಿಮಗೆ ನಾನು ಹೇಳ್ತೀನಿ. ಈ ಸಂಸ್ಥೆ ಒಳಗೆ 20 ವರ್ಷದಿಂದನೂ
ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಅಧ್ಯಕ್ಷೀಯ ನುಡಿಗಳನ್ನಾಡಿ, ಜೊತೆಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ಎಸ್.ಎಸ್. ಕಂಚಿಮಠರವರೇ, ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಕಂಬಿಯವರೇ, ಹಾಗೆ ಸಹಕಾರಿ ಕ್ಷೇತ್ರದ ಯೋಗ್ಯ ವ್ಯಕ್ತಿಯಾಗಿ ಇತ್ತೀಚೆಗಷ್ಟೇ ನೀವು ಏನು ಅಂತಂದ್ರೆ, ಎಲ್ಲರ ಒಂದಿಷ್ಟು ದವಾಖಾನೆಗಳು ಜಾಸ್ತಿ ಅದಾವ ಅಂತಂದ್ರ ಅಲ್ಲಿ ರೋಗಿಗಳ ಸಂಖ್ಯೆ ಬಹಳ ಅದ ಅಂತ. ಎಲ್ಲರ ಪೊಲೀಸ್ ಸ್ಟೇಷನ್ಗಳ ಸಂಖ್ಯೆ ಜಾಸ್ತಿ ಅದಾವ ಅಂದ್ರ ಅಲ್ಲಿ ಆರೋಪಿಗಳ ಸಂಖ್ಯೆ ಜಾಸ್ತಿ ಇರ್ತದ ಅಂತ. ಎಲ್ಲಿ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಅದಾವ ಅಂತಂದ್ರ ಅಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಇರ್ತದ ಅಂತ. ಹಾಗೆ ಎಲ್ಲಿ ಇಂತಹ ಸಹಕಾರವನ್ನು ನೀಡತಕ್ಕಂತಹ ರೀತಿಯೊಳಗೆ ಯಾರು ಅತ್ಯಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಆ ಮೂಲಕ ಸಾಧನೆಯನ್ನ ಮಾಡಿರ್ತಾರೆ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಸನ್ಮಾನಿಸುವುದರ ಮೂಲಕವಾಗಿ ಅವರನ್ನ ಮತ್ತಷ್ಟು ಮುಂದಿನ ಅವರ ಅಧ್ಯಯನಕ್ಕೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಈ ಸಂಸ್ಥೆಯು ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದೆ ಅಂತ ಹೇಳಿದ್ರೆ ನಾನು ಅದಕ್ಕೂ ಕೂಡ ಬಹಳಷ್ಟು ಸಂತಸವನ್ನ ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಗುರುಸಿದ್ದೇಶ್ವರ ಪತ್ತಿನ ಸಹಕಾರಿ ಸಂಘದ 20ನೆಯ ವಾರ್ಷಿಕ ವರದಿ ಹಾಗೂ ವಾರ್ಷಿಕ ಸಮ್ಮೇಳನ, ಸರ್ವಸಾಧಾರಣ ಸಭೆ, ಪ್ರತಿಭಾ ಪುರಸ್ಕಾರ, ಗ್ರಾಹಕರ ಸತ್ಕಾರ, ಗಣ್ಯರ ಸತ್ಕಾರ, ಇನ್ನೂ ಹತ್ತು ಹಲವಾರು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರತಕ್ಕಂಥ ಪರಮಪೂಜ್ಯ ಷಟ್ಸ್ಥಲ ಬ್ರಹ್ಮ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಕಲ್ಮಠ ಹಿರೇಮಠ ಬೀಳಗಿ ಪೂಜ್ಯರ ಪವಿತ್ರ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಇಂಥ ಒಂದು ನೂತನ ಅಧ್ಯಕ್ಷರು ಈ ಸಂಸ್ಥೆಯ ಚುಕ್ಕಾಣಿಯನ್ನು ಹಿಡಿದು ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸಬೇಕು ಅನ್ನುವಂಥ ಒಂದು ಮಹದಾಸೆಯನ್ನು ಹೊಂದಿರತಕ್ಕಂಥ ಹಿರಿಯರಾದ ಶ್ರೀಶೈಲಯ್ಯನವರು, ಯಂಕಚಿಮಠರವರೇ, ಅಧ್ಯಕ್ಷರಾದ ಯಂಕಚಿಮಠರವರೇ, ಸಂಸ್ಥೆಯ ಉಪಾಧ್ಯಕ್ಷರಾದ ಕೆಂಪಯ್ಯ ವಿರಕ್ತಮಠರವರೇ, ಈ ಸಂಸ್ಥೆಯ ನಿರ್ದೇಶಕ ಮಂಡಳಿಯ ಹಿರಿಯರಾದ ಎಸ್ ಎಚ್ ಯಾಳ್ವಾರ್ ಮಠರವರೇ, ಎಂ ಪಿ ಕಾಶಿ ಅವರೇ, I S ಬಂಗಾರಿ ಮಠರವರೇ, ಎಸ್ I Khote ಅವರೇ, ಆರ್ ಬಿ ನಿಂಗೋಳಿ ಅವರೇ, ಎನ್ ಎಸ್ ಹಿರೇಮಠರವರೇ, ಮಾರ್ಗದರ್ಶಕರಾಗಿ ತಮ್ಮ ಹಿರಿತನದಲ್ಲಿ ಎಲ್ಲರಿಗೂ ನಮ್ಮ ಸಮಾಜದ ಮತ್ತು ಈ ಸಂಸ್ಥೆಗೆ ಎಲ್ಲ ಸದಸ್ಯರಿಗೆ ಮಾರ್ಗದರ್ಶನವನ್ನು ನೀಡಿ ಸಂಸ್ಥೆಯನ್ನು ಮುನ್ನಡೆಸಲಿಕ್ಕೆ ತಮ್ಮದೇ ಆಗಿರತಕ್ಕಂಥ ಸಲಹೆ ಸೂಚನೆಗಳನ್ನು ನೀಡುತ್ತಾ ಮಾರ್ಗದರ್ಶನವನ್ನು ನೀಡ್ತಾ ಇರತಕ್ಕಂಥ ನಮ್ಮ ತಾಲೂಕಿನ ಜಂಗಮ ಸಮಾಜದ ಅಧ್ಯಕ್ಷರಾದ ಈರಯ್ಯ ಘೋಟೆ ಅವರೇ, ಸಹಕಾರಿ ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ನಮ್ಮ ಹೊಸ ನೂತನ ನಿರ್ದೇಶಕ ಮಂಡಳಿಯವರು ಒಂದು ನಿರ್ಧಾರವನ್ನ ಮಾಡಿಕೊಂಡಾರಂತ. ಸದಸ್ಯರ ಮರಣೋತ್ತರವಾಗಿ, ಯಾಕೆ ನಮ್ಮ ಸಂಸ್ಥೆಯ ಯಾರಾದರೂ ನಿರ್ದೇಶಕರು ಅಲ್ಲ, ನಿರ್ದೇಶಕರಲ್ಲ, ಸದಸ್ಯರು, ನಿರ್ದೇಶಕರು ಇರ್ಬೋದು, ಸದಸ್ಯರು ಇರ್ಬೋದು, ಅವ್ರು ಏನಾದರೂ ಲಿಂಗೈಕ್ಯರಾದರೆ ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ, ಬಡ ಕುಟುಂಬದ ವ್ಯಕ್ತಿಗಳ ಅಂತ್ಯ ಸಂಸ್ಕಾರಕ್ಕೆ 5,000 ರೂಪಾಯಿಗಳನ್ನ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನ ನೂತನ ಸದಸ್ಯರು ಮಾಡಿಕೊಂಡರಂತ. ನಾವೆಲ್ಲರೂ ಕೂಡ ಅದನ್ನ ಗೌರವಿಸೋಣ ಅನ್ನುವಂಥ ಮಾತು. ಎಸ್, ವಿಶೇಷ ಸೇವೆಯನ್ನ ಮಾಡ್ತಾ ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ಒಂದು ಸಹಕಾರಿ ತತ್ವವನ್ನು ಬೆಳೆಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇದೀಗ ತಾನೇ ಪೂಜ್ಯರು ವೀರಶೈವ ಲಿಂಗಾಯತ ಏಕತಾ ಸಮಾವೇಶದ ಬಗ್ಗೆ ಅಪ್ಪುಗಳು ಒಂದೆರಡು ಮಾತು ಹೇಳಿದ್ರು. ನಾಳೆ 9ನೇ ತಾರೀಕು ಹುಬ್ಬಳ್ಳಿಯ, 19ನೇ ತಾರೀಕು ಹುಬ್ಬಳ್ಳಿಯ ನೆಹರು ಮೈದಾನದೊಳಗ ವೀರಶೈವ ಲಿಂಗಾಯತ ಏಕತಾ ಸಮಾವೇಶವನ್ನ ವೀರಶೈವ ಲಿಂಗಾಯತ ಮಹಾಸಭೆ ಬೆಂಗಳೂರು
ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಮತ್ತು ಗಿರ್ಸಾಯರ ನಮ್ಮ ತಾಲೂಕಿನವರೆಲ್ಲರೂ ಸೇರಿಕೊಂಡು ಒಬ್ಬೊಬ್ರು ಒಂದೊಂದು ಸಾವಿರ ಅಂತೂ ಆಗುದಿಲ್ಲ. ಎಲ್ಲರೂ ಕೂಡಿ 1,000 ಜನರ ನೀವು ಬಂದ್ರಿ ಅಂತಂದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಮೆರುಗು ತಂದಂಗೆ ಆಗ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇನ್ನು ಮುಂದಿನ ಕಾರ್ಯಕ್ಕೆ ನಾನು ಅನುಕೂಲ ಮಾಡ್ತೀನಿ.
ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಶರಸ್ತ್ರ ರುದ್ರಮಣಿ ಇದು ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ವೇದಿಕೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಇನ್ನೋರ್ವ ಶ್ರೀಗಳಾಗಿರ್ತಕ್ಕಂಥ ಶರಸ್ತ್ರ ಬ್ರಹ್ಮಿ ರುದ್ರಮಣಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಹಿರೇಮಠ ಗಿರ್ಸಾಗರವರು ಆಶೀರ್ವಚನವನ್ನು ನೀಡಬೇಕು ಅಂತ ಕೋರ್ತಾ ಇದ್ದೇನೆ.
ಹೌದಲ್ಲ? ಯಾರು ನಿಮ್ಮ ಅಣ್ಣ?
ನಡಿ.
ಗಲಗಲಿ, ಮುಧೋಳ್ ಹಾಗೂ ಬಾಗಲಕೋಟೆ ಶಾಖೆಯ ಎಲ್ಲ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸಲಹಾ
ಏನು ಹೊಡೆ ಹಳೆ ಅನ್ನಕತ್ತೀರಿ, ಏನು ಹೇಳಾಕ್ತಾ ಇಲ್ಲ ಮುಂದೆ.
ಮಾವ ಇಲ್ಲೇ ಇದನ್ನ ಇಲ್ಲಿ ತೋರ್ಸಾವ ಅಲ್ಲಿ. ಮಾವ ಇದನ್ನ ತೋರ್ಸಾವ ಅಲ್ಲಿ ಊಟ ಹಾಕ್ತೀನಿ ಅಂತೇಳಿ.
ಹಂಗ ತೋರ್ಸು.
ಶಾನೆ ಇಲ್ಲೇ ಭಾಳ.